ಎಲ್ಲರಿಗೂ ಮೊದಲನೇ ಬಾರಿಗೆ ನಾನು ಯೂಟ್ಯೂಬಲ್ಲಿ ಲೈವ್ ಬಂದಿದ್ದೀನಿ. ಸೊ ಎಲ್ಲರಿಗೂ ಧನ್ಯವಾದ ತಿಳಿಸೋಣ ಅಂತ ನಾನು ಲೈವ್ ಬಂದಿದ್ದೀನಿ. ನಂದು ಇವತ್ತಿಗೆ ನೂರು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಸಬ್ಸ್ಕ್ರೈಬರ್ ಆದಂಥ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ನಾನು ಯೂಟ್ಯೂಬ್ ಬಂದಿದ್ದೀನಿ, ಲೈವ್ ಬಂದಿದ್ದೀನಿ ಯೂಟ್ಯೂಬಲ್ಲಿ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಇರ್ ಇದೇ ಥರ ಯಾವಾಗಲೂ ನನ್ನ ಮೇಲಿರಲಿ. ಇನ್ನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ ರೈತರ ಬಗ್ಗೆ ಮತ್ತು ಕಾರ್ಖಾನೆ ಕಾರ್ಖಾನೆಗಳ ಬಗ್ಗೆ, ಪರಿಸರದ ಬಗ್ಗೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ತುಂಬ ಐಡೆನ್ಸಿ ಆಗಿರುವಂಥ ಪ್ಲೇಸಸ್ಗಳನ್ನ ಸಹಿತ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಎಲ್ಲರೂ ನನಗೆ ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಿಂದೆ ನಿಮ್ಮ ಪ್ರೀತಿಯ ಅಟ್ರಾಕ್ಟಿವ್ ಸ್ಟಾರ್ ಅಶೋಕ್ ದೊಡ್ಡೇರಿ. ಧನ್ಯವಾದಗಳು. Thank you all.